ಹಾಯ್ ಸರ್, ನಮಸ್ತೆ. ಊಟ ಆಯ್ತಾ ಸರ್ ನಿಮ್ಮದು? Nadamuni sir, thank you so much. Super ಸಪೋರ್ಟಲ್ಲಿದ್ದಾರೆ. Thank you, thank you sir. ಊಟ ಆಯ್ತಾ ಸರ್ ನಿಮ್ಮದು? ಆಯಿತು ಮೇಡಮ್ ಅಂತಿದ್ದಾರೆ. Thank you sir. ಹೌದಾ, ಏನು ಊಟ ಮಾಡಿದ್ರಿ ಸರ್? ಆಯಿತು ಸರ್, ನಮ್ಮದು ಕೂಡ ಆಯಿತು. ಇವತ್ತೊಂದು ಸ್ವಲ್ಪ ಬೇಗ ಬಂದೆ ಲೈವ್ಗೆ. Thank you. ಉಪ್ಪಿಟ್ಟು ತಿಂದೆ. ಹೌದಾ sir? Thank you sir, thank you. ಹೀಗೆ ಯಾರಿದ್ದೀರಾ ಇದರಲ್ಲಿ ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ. ರಾಯಚೂರು ಲೈಕ್ ಡನ್ ಅಂತಿದ್ದಾರೆ. Thank you sir, thank you so much, thank you very much sir. Please ಹಾಗೆ ಯಾರಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you sir, thank you. ನಿಧಾನವಾಗಿ ಮಾತಾಡ್ತೀನಿ ಇನ್ಮೇಲೆ, ಯಾಕೆಂದರೆ ಎಲ್ಲರೂ ಮಲ್ಕೊಳೋ ಟೈಮು.
ನಿಮಗೆ ಆರಾಮಿಲ್ವಾ ಮೇಡಮ್? ಹೌದು ಸರ್, ಸುಮಾರು ಒಂದು 15 ಡೇಸಿಂದ ಹುಷಾರಿಲ್ಲ. ಮಮ್ಮಿಗೂ ಹುಷಾರಿಲ್ಲ, ನನಗೆ ಹುಷಾರಿಲ್ಲ. ಒಂದು ಸ್ವಲ್ಪ ಕಾಫು ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ. ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ್ವಿ, ಅಡ್ಮಿಟ್ ಮಾಡಿದ್ವಿ ಮಮ್ಮಿನ. ತುಂಬಾ ಏನೋ ಒಂಥರ ಆಗಿದೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದೀವಿ. ನಾನು ಒಂದು ಸ್ವಲ್ಪ ತೊಗೊಂಡೆ ಟ್ರೀಟ್ಮೆಂಟೆಲ್ಲನೂ, ಪರವಾಗಿಲ್ಲ. Thank you. Lankesh ಅಣ್ಣ ಇನ್ನೂ ಬಂದಿಲ್ಲ ಪಾಪ, ಅವರು ಊಟ ಗೀಟ ಮಾಡ್ಕೊಂಬರ್ತಾರೆ. ವೈರಲ್ ಇನ್ಫೆಕ್ಷನ್ ಆಗಿದೆ. ಹೌದು, ಅಶ್ವಿನಿ ಸಿಸ್ಟರ್ ಬಂದರು, ಆನಲ್ಲಿದ್ದಾರೆ. Thank you sister, thank you so much, thank you very much sister. ಊಟ ಆಯಿತಾ? ಅಡುಗೆ ಆಯಿತಾ ಸಿಸ್ಟರ್? ನಿಮ್ಮ ಮಗಳಿಗೆಲ್ಲ ಮಲಗಿಸ್ರಾ, ಊಟ ಮಾಡಿಸಿ? ನಾನು ನಿಮ್ಮ ಲೈವಲ್ಲೇ ಫುಲ್ಲು ಇದ್ದೆ, ನಿಮ್ಗೆ ಯಾಕೋ ಮೆಸೇಜ್ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಅಲ್ವಾ? ನಾನು ಮಾಡ್ತಿರೋ ಮೆಸೇಜು. ಲೈಕ್ ಮಾಡಿ ಫ್ರೆಂಡ್ಸ್ ಅಂತಿದ್ದಾರೆ. ಹೌದು sir, thank you so much. Ashwini sister ಇದ್ದೀರಾ? ಆನಲ್ಲಿದ್ದಾರೆ, ಹೋಮಲ್ಲಿದ್ದಾರೆ. Thank you. ನಾನು ನಿಮ್ಮ ಲೈವಲ್ಲಿ ಫುಲ್ಲು ಇದ್ದೆ, ನಾನು ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಅಲ್ವಾ ಮೆಸೇಜು? ಊಟ ಆಯಿತಾ ಸಿಸ್ಟರ್? ಆಯಿತು ಸಿಸ್ಟರ್, ಈಗ ಮಾಡಿಕೊಂಡು ಬಂದೆ. ಸ್ವಲ್ಪ ಬೇಗ ಬಂದೆ, ಬೇಗ ಮಲ್ಗೋಣ ಅಂತ ಹೇಳ್ಬಿಟ್ಟು ಅಷ್ಟೆ. MK Kannada vlogs ಬಂದರು, ಹಾಯ್ ಸಿಸ್ಟರ್ ಅಂತ. ಹಾಯ್ ಸಿಸ್ಟರ್, ಪ್ಲೀಸ್ ನನಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ನಾಳೆ ರಿಟರ್ನ್ ಮಾಡ್ತೀನಿ ಸರ್. MK Kannada sister ನೋಡಿ, ಇಲ್ಲಿ ಅಶ್ವಿನಿ ಸಿಸ್ಟರ್ ಇದ್ದಾರೆ, ಎಲ್ಲರೂ GK brother ಇದ್ದಾರೆ. ಪ್ಲೀಸ್ ಕನೆಕ್ಟ್ ಆಗಿ. ಶಾರು ಗುಬ್ಬಿ ಹಾಯ್, ಹೇಗಿದ್ದೀಯಾ? ಆರೋಗ್ಯ ಹಾಗೆ ಇದೆ, ಪರವಾಗಿಲ್ಲ ಬ್ರದರ್. ಕೆಲವರು ಕಾಲ್ ಎಳಿತಾ ಇದ್ರಲ್ಲ, ಹಾಗಾಗಿ ಗೊತ್ತಾಗಿಲ್ಲ. ಶಾಂತಮ್ಮ ಬಂದರು, ಹಾಯ್ ಶಾಂತಮ್ಮ, ಊಟ ಆಯಿತಾ ಶಾರದಾ ಅಂತ. ಆಯಿತು ಅಮ್ಮ, ನಿಮ್ದಾಯ್ತಾ? Thank you so much ಅಮ್ಮ, ಊಟ ಆಯಿತು. MK Kannada vlogs, please connect ಆಗಿ ಸಪೋರ್ಟ್ ಮಾಡಿ ಎಲ್ಲರಿಗೂ. ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ, ಫುಲ್ ವಿಡಿಯೋ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಕನೆಕ್ಟ್ ಆಗಿ ಬನ್ನಿ. ನಾಳೆ ರಿಟರ್ನ್ ಕೊಡ್ತೇನೆ. GK brother ಇದ್ದಾರೆ ನೋಡಿ, ಶಾಂತ ಅಮ್ಮ ಇದ್ದಾರೆ, ಅಶ್ವಿನಿ ಸಿಸ್ಟರ್ ಇದ್ದಾರೆ. ಪ್ಲೀಸ್ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ನಿಮಗೂ ಕೂಡ ಸಪೋರ್ಟ್ ಸಿಗುತ್ತೆ ಎಲ್ಲರ ಹತ್ರದಿಂದನೂ. Thank you GK ಅಣ್ಣ, ಹೇಗಿದ್ದೀರಾ? ಹುಷಾರಾಗಿದ್ದೀರಾ ನೀವು? ಅಶ್ವಿನಿ ಹಾಯ್ ಅಂತಿದ್ದಾರೆ. ಪುಷ್ಪ ಸಿಸ್ಟರ್ ಬಂದರು, ಹಾಯ್ ಸಿಸ್, ಊಟ ಆಯಿತಾ ಅಂತ. ಆಯಿತು ಸಿಸ್, ನಿಮ್ಮದು ಆಯಿತಾ sister? Pushpa sister, thank you, thank you so much. Like ಕೊಟ್ಟಿದ್ದೆ, ನನಗೆ ಗೊತ್ತಾಯಿತು. Thank you so much. MK Kannada vlogs ಇದ್ದೀರಾ, ಪ್ಲೀಸ್ ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ನಿಮಗೆ ಬ್ಲೂ ಕೊಡ್ತೇನೆ ನೋಡಿ.
ಲೈಕ್ ಡನ್ ಅಂತಿದ್ದೀರಾ ಶಾಂತಿಮ್ಮ, thank you so much Shanthamma. ಹೇಗಿದ್ದೀರಾ ಶಾಂತಮ್ಮ? ಏನು ಅಡುಗೆ ಮಾಡಿದ್ರಿ ನೀವು? Thank you. Please ಯಾರು ಒಂದು ಲೈಕ್ ಕೊಟ್ಟಿಲ್ಲ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ನನಗೂ ಕೂಡ. MK ವಾಲ್ಗಸ್ ಇದ್ದೀರಾ, MK Kannada ಅವರೇ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರಿಗೂ. ಸಪೋರ್ಟ್ ಮಾಡಿಪ್ಪ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಅಶ್ವಿನಿ ಹೋಮಲ್ಲಿದ್ದಾರೆ, ಅಶ್ವಿನಿ ಸಿಸ್ಟರ್ ಅವರು. Thank you sister, thank you sister. ಒಂದು ಕಾಲ್ ಗಂಟೆ ಬರ್ತೇನೆ. ಹೋಗಿ ಸಿಸ್ಟರ್, ಹೋಗ್ಬಿಟ್ಟು ಬನ್ನಿ. ಪಾಪ ಮಗು ಇರ್ತಲ್ವಾ, ಹೋಗ್ಬಿಟ್ಟು ಬನ್ನಿ ಸಿಸ್ಟರ್. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಅಮ್ಮ ನಡುಮನಿ ಸರ್ ಅವರಿದ್ದಾರೆ, ಹಾಗೇನೆ ಅಶ್ವಿನಿ ಸಿಸ್ಟರ್ ಇದ್ದಾರೆ, ಪುಷ್ಪ ಸಿಸ್ಟರ್ ಇದ್ದಾರೆ, ಶಾಂತ ಅಮ್ಮ ಅಂಗಡಿ ಇದ್ದಾರೆ, MK Kannada ವ್ಲಾಗರ್ಸ್ ಇದ್ದಾರೆ, GK brother ಇದ್ದಾರೆ. ಪ್ಲೀಸ್ ಕನೆಕ್ಟ್ ಆಗಿ ಒಬ್ಬರೊಬ್ಬರು ಸಹ ಇದು ಮಾಡಿ ಸಪೋರ್ಟ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿಕೊಡಿ ಎಲ್ಲರೂ. ಸರಿ ಸಿಸ್ಟರ್, ಊಟ ಮಾಡಿ ಬರ್ತೀನಿ. ಹೋಗಿ ಬನ್ನಿ ಸಿಸ್ಟರ್, ಊಟ ಮಾಡಿ, ಫಸ್ಟು ಊಟ ಮಾಡಿ, ಟೈಮ್ ಕರೆಕ್ಟಾಗಿ ಊಟ ಮಾಡಿ ಬನ್ನಿ. ಇರ್ತೀನಿ, ಪರವಾಗಿಲ್ಲ, ಇನ್ನೂ ಒಂದು 10 ಗಂಟೆ 11 ಗಂಟೆವರೆಗೂ ಇರ್ತೀನಿ, ಹೋಗಿ. ಅನ್ನ ಸಾರು, ನೀವು ಏನು ಊಟ ಅಂತಿದ್ದಾರೆ. ಚಪಾತಿ ಮಾಡಿದ್ದೆ ಚಪಾತಿ ಟೊಮೊಟೊ ಗೊಜ್ಜು ಸಾಂಬಾರು ಥರ ಮಾಡಿದರು ಅಮ್ಮ, ಟೊಮೊಟೊ ಸಾಂಬಾರು ಥರ. ಆನಲ್ಲಿದ್ದಾರೆ. Thank you sir, thank you so much. ನೋಡಿ, ಅಶ್ವಿನಿ ಸಿಸ್ಟರ್ ಇದ್ದಾರೆ, ಶಾಂತ ಅಮ್ಮ ಇದ್ದಾರೆ, ವಿಹಾನ್ ಸಿಸ್ಟರ್ ಬಂದರು. Hi Vihaan sister, hi sister ಅಂತ. ಎಲ್ಲೋಗಿದ್ರಿ ಸಿಸ್ಟರ್ ಇಷ್ಟು ದಿನದಿಂದ? ನಾವು ಹುಡುಕ್ತಾ ಇದ್ವಿ ನಿಮಗೆ. ಸೂಪರ್ ಸಪೋರ್ಟಲ್ಲಿದ್ದಾರೆ, thank you. Please ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಊಟ ಆಯಿತಾ ವಿಹಾನ್ ಸಿಸ್ಟರ್? ಅಶ್ವಿನಿ, ನನಗೆ 1 kg Mysore Pak ಬೇಕು, ನಾಳೆ ಕುಡಿ ಅಂತಿದ್ದಾರೆ. ಹಾಯ್ ಶಾರದಾ ಸಿಸ್ ಅಂತಿದ್ದಾರೆ. ವಿಹಾನ್ ಸಿಸ್, ವಿಹಾನ್ ಕುಕಿಂಗ್ ರೆಸಿಪೀಸ್ ಬಂದರು ನೋಡಿ. ಪ್ಲೀಸ್ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಊಟ ಆಯಿತಾ ಸಿಸ್ಟರ್, ವಿಹಾನ್ ಸಿಸ್ಟರ್? ನಿಮ್ಮ ಸ್ವಲ್ಪ ನಿಧಾನವಾಗಿ ಮಾತಾಡ್ತಾ ಇದ್ದೀನಿ, ಏನು ಅಂದ್ಕೊಬೇಡಿ, ಸರಿನಾ? ನಗ್ತಾ ಇದ್ದಾರೆ. ನಾ ಬಂದೆ ಶಾರದಾ ಸೀಸ್ ಅಂತ ಇದ್ದಾರೆ. Thank you. ಊಟ ಆಯಿತಾ? ಆಯಿತು ಸಿಸ್ಟರ್, ನಿಮ್ದು ಆಯಿತಾ? ಆನಲ್ಲಿದ್ದಾರೆ ನಡಿಮನಿ ಸಾಬ್ರವರು, ಸಪೋರ್ಟಲ್ಲಿದ್ದಾರೆ. Thank you. ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ನನಗೂ ಕೂಡ. GK ಬ್ರದರ್ಗೂ ಪಾಪ ಆರಾಮಿಲ್ಲ ಅನಿಸುತ್ತೆ, ಅವರು ತುಂಬಾ ಇದು ಮಾಡ್ತಾಯಿದ್ರು. ಅವ್ರು ಹೇಗಿದ್ದಾರೆ ಅಂತ ಕೇಳಿದೆ, ಅವ್ರು ಏನೂ ಹೇಳಿಲ್ಲ. ನಿಮ್ಮ ಲೈವ್ ಟೈಮ್ ಹೇಳಿ ಅಂತಿದ್ದಾರೆ. ಯಾರ್ದು? ನಂದಾ? ನಂದು ಸಾಯಂಕಾಲ 5 ಗಂಟೆಗೆ ಇರುತ್ತೆ ಸಿಸ್ಟರ್. ಬೆಳಗ್ಗೆ ಮಾಡ್ತಾಯಿಲ್ಲ ವಿಹಾನ್ ಸಿಸ್ಟರ್, ಯಾಕೋ ಅಮ್ಮಗೆ ಹುಷಾರಿಲ್ಲ, ನನಗೂ ಹುಷಾರಿಲ್ವಲ್ಲ, ಅದಕ್ಕೆ ಮಾಡಿಲ್ಲ. ಶಾರದಾ ಸಿಸ್, ನೀವು ಈವ್ನಿಂಗ್ ಬಂದ್ವಲ್ಲ ಲೈವ್ಗೆ, ಲೈವಲ್ಲಿ ಅಂತ ಮಾಡಿಲ್ವಾ ಲೈವು ಅಲ್ಲಿ ಅಂತ. ಹೌದು ಸಿಸ್ಟರ್, ಬಂದಿಲ್ಲ, ನಾನು ಮಾಡಿಲ್ಲ. ಅದು ಇವಾಗ ಈ ನೆನ್ನೆಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸಾಯಂಕಾಲನೂ ಮಾಡಿರಲಿಲ್ಲ. ನೈಟ್ 8 ಗಂಟೆ ಇದ್ದೀರಾ? ಇಲ್ಲ, ಸ್ವಲ್ಪ ಇವತ್ತೊಂದು ದಿನ ಸ್ವಲ್ಪ ಅದಕ್ಕೆ ಬರೋಕ್ಕೆ ಆಗಿಲ್ಲ, 8 ನೈಟ್ ಆದರೆ ಅಂತ. ಹೌದಾ? ಓಕೆ ಓಕೆ ಸಿಸ್ಟರ್, ನನಗೂ ಅದಕ್ಕೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ಟಯರ್ಡಾಗಿದ್ದೆ ಅಲ್ಲ, ಸ್ವಲ್ಪ ಮಾಡೋಕ್ಕಾಗಿಲ್ಲ. ಫ್ರೀ ಮೊನ್ನೆ ನೈಟ್ ಬೇರೆ ನನಗೊಂಥರ ಬೇಜಾರಾಯಿತು. ಆಹಾ, ಓಕೆ ಸಿಸ್ Sharada sis, evening 5 ಗಂಟೆಗೆ ಬರ್ತೀನಿ ಓಕೆ ಅಂತಿದ್ದಾರೆ. Okay sister, thank you. Please ನೋಡಿ, ಅಮ್ಮ ನಡುಮನಿ ಸರ್ ಅವರಿದ್ದಾರೆ, ಹಾಗೇನೆ ವಿಹಾನ್ ಸಿಸ್ಟರ್ ಇದ್ದಾರೆ. ಪ್ಲೀಸ್ ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ನಾನು ಫ್ರಂಟ್ ಕ್ಯಾಮ್ರಾ ಇಟ್ಟಿಲ್ಲ ಸಿಸ್ಟರ್, ಇವಾಗ ಇಷ್ಟೊತ್ತಿಗೆ ಬೇಡ ಅಂತ ಅಷ್ಟೇ. ಫ್ರಂಟ್ ಕ್ಯಾಮ್ರಾನೇ ಇಟ್ಟಿದ್ದೀನಿ, ಲೈಟ್ಸ್ ಆಫ್ ಮಾಡಿದ್ದೀನಿ. ಯಾಕೆ ಬೇಜಾರು ಶಾರದಾ ಸೀಸ್ ಅಂತಿದ್ದಾರೆ. ಅಯ್ಯೋ, ಏನೋ ಹುಷಾರೇ ಇಲ್ಲ ಸಿಸ್ಟರ್, ಯಾಕೋ ಗೊತ್ತಿಲ್ಲ. ಕಾಫು ಕೋಲ್ಡ್ ಇವೆರಡು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಅದಕ್ಕೆ ಸುಸ್ತಾಗ್ಬಿಟ್ಟಿದ್ವಿ ಇಬ್ಬರೂ ನಾವು ಕಾಫು ಕೋಲ್ಡ್ಗೇನೆ. ಅಯ್ಯೋ, ಯಾಕೋ ಬೇಜಾರು. ಓಕೆ ಸಿಸ್ ಅಂತ ಇದ್ದಾರೆ. ಮೊನ್ನೆ ರೆಸ್ಟ್ ಮಾಡಿ ಸಿಸ್ಟರ್, ರೆಸ್ಟಲ್ಲೇ ಇದ್ದೀವಿ, ಅದಕ್ಕೆ ಲೈವೇ ಮಾಡಿಲ್ಲ. ನಿನ್ನೆಲಿಂದನೇ 5 ಗಂಟೆಯಿಂದ ಸ್ಟಾರ್ಟ್ ಮಾಡಿರೋದು, ಲೈವೇ ಮಾಡಿಲ್ಲ. ಸುಮಾರು ಒಂದು 4 ಡೇಸ್ನಿಂದ ಲೈವೇ ಮಾಡಿಲ್ಲ, 4-5 ಡೇಸಿಂದ ಲೈವೇ ಮಾಡಿಲ್ಲ ನಾನು. ಬೆಳಗ್ಗೆ ಸ್ಟಾಪೇ ಮಾಡಿಬಿಟ್ಟೆ ನಾನು, 7:30ಗೆ ಮಾಡ್ತಿದ್ನಲ್ವ, ಸ್ಟಾಪೇ ಮಾಡಿಬಿಟ್ಟೆ. ಪ್ಲೀಸ್ ಯಾರು ಐಡಲ್ ಇದ್ದೀರಾ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ ಎಲ್ಲರಿಗೂ, ಬನ್ನಿ. Thank you, thank you so much. Lankesh ಅಣ್ಣ ಇನ್ನೂ ಬಂದಿಲ್ಲ. ಮಲ್ಲಿಕಾರ್ಜುನ ಅಣ್ಣ ಬಂದರು, ಹಾಯ್ ಅಂತ ಹೇಳ್ಬಿಟ್ಟು. ಇಂಡಿಯನ್ ಆರ್ಮಿ ಬಂದರು, hi brother, welcome to my live. Please ನನಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ನಾಳೆ ನಾನು ರಿಟರ್ನ್ ಮಾಡ್ತೀನಿ. ನಿಮ್ಮ ವಿಡಿಯೋನೇ ಇಲ್ಲ ಅಣ್ಣ, ಆರ್ಮಿ ಅಣ್ಣ, ನಿಮ್ಮ ವಿಡಿಯೋನೇ ಇಲ್ಲ. ನಾನು ನೋಡಿದೆ. ಊಟ ಆಯಿತಾ ಸಿಸ್ ಅಂತ. ಆಯಿತು ಬ್ರದರ್, ನಿಮ್ದು ಆಯಿತಾ? Thank you so much. ಹಾಗೆ ನಿಮಗೆ ಇದು ಕೊಡ್ತೀನಿ, ಬ್ಲೂ ಕೊಡ್ತೀನಿ ರೀ. ಹಾಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಆರ್ಮಿ ಅಣ್ಣ, ಇಂಡಿಯನ್ ಆರ್ಮಿ ಅಣ್ಣ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರಿಗೂ. ಹಾಗೆಯೇ ನೋಡಿ, ಇಂಡಿಯನ್ ಮಲ್ಲಿಕಾರ್ಜುನ ಅಣ್ಣ ಇದ್ದಾರೆ, ವಿಹಾನ್ ಸಿಸ್ಟರ್ ಇದ್ದಾರೆ, ಇಂಡಿಯನ್ ಆರ್ಮಿ ಇದ್ದಾರೆ. ಪ್ಲೀಸ್ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಡಿ. ಯಾರೊಂದು ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ನನಗೂ ಕೂಡ.
ವಿಹಾನ್ ಬದನೆಕಾಯಿ ಗೊಜ್ಜು ನಾಳೆ ಕುಡಿ ಅಂತಿದ್ದಾರೆ ಜಿ ಕೆ ಅಣ್ಣ. ಜಿ ಕೆ ಅಣ್ಣ ಆರಾಮಿದ್ದೀರಾ? ನಾನು ನನ್ನ ಚಾನಲ್ ಇಲ್ಲ ಸೀಸ್ ಅಂತ ಇದ್ದಾರೆ. ಹೌದಾ ಅಣ್ಣ? ನೋಡಿದೆ ಅವಾಗಲೇ ನಾನು, ಆದ್ರೂ ಹಾಕ್ಬಿಟ್ಟು ಬಂದೆ. ಇವಾಗಾಗಿ ನಾಳೆ ನಾನು ಹಾಕ್ತೀನಿ, ಪರವಾಗಿಲ್ಲ, ಸ್ಟಾರ್ಟ್ ಮಾಡಿ. ನೀವು ಇಂಡಿಯನ್ ಆರ್ಮಿ, ನಿಮ್ಗೆ ಸಲ್ಯೂಟ್ ಮಾಡಬೇಕು ನಿಮಗೆ ನಾವೆಲ್ಲನೂ. ನಮ್ಮನೆಯವರು ಆರ್ಮಿನೇ. ಆರಾಮ್ ಸ್ವಲ್ಪ ಇದ್ದೇನೆ ಅಂತಿದ್ದಾರೆ. ಹೌದಾ? ರೆಸ್ಟ್ ಮಾಡಿ ಅಣ್ಣ, ತುಂಬ ಇಂಪಾರ್ಟೆಂಟ್ ಹೆಲ್ತು. ನೋಡಿ, ವಿಹಾನ್ ಸಿಸ್ಟರ್ ಇದ್ದಾರೆ, ಇಂಡಿಯನ್ ಆರ್ಮಿ ಇದ್ದಾರೆ, ಮಲ್ಲಿಕಾರ್ಜುನ ಅಣ್ಣ ಇದ್ದಾರೆ, ಜಿ ಕೆ ಬ್ರದರ್ ಇದ್ದಾರೆ. ಪ್ಲೀಸ್ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಲಂಕೇಶ್ ಅಣ್ಣ ಇನ್ನೂ ಬಂದಿಲ್ಲ, ಲಂಕೇಶ್ ಅಣ್ಣ ಬರ್ತಾರೆ. ರಜೆ ಟೈಮ್ ಸಪೋರ್ಟ್ ಮಾಡೋದು ಅಂತ ಮಾಡಿ ಮಾಡಿ ಅಣ್ಣ, ಎಲ್ಲರಿಗೂ ಮಾಡಿ, ಪರವಾಗಿಲ್ಲ. ರಜೆ ಟೈಮಲ್ಲಿ ನಿಮಗೆ ಟೈಮ್ ಇರಲ್ಲ ಅಂತ ಗೊತ್ತು, ರಜೆ ಇಲ್ಲ ಅಂದರೆ. ನಮ್ಮವರು ರಿಟೈರ್ಮೆಂಟ್ ಆರ್ಮಿ, ನನಗೂ ಗೊತ್ತು ಹೆಂಗಿರುತ್ತೆ ಆರ್ಮಿಯಲ್ಲೆಲ್ಲನೂ ಅಂತ. ನಮ್ಮ ಮನೆಯಲ್ಲೆಲ್ಲರೂ ಆರ್ಮಿನೇ. ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you, thank you so much. ಆನಲ್ಲಿದ್ದಾರೆ ನಡುಮನಿ sir ಅವರು. Thank you sir, thank you so much. ಎಲ್ಲರಿಗೂ ಹಾಗೇನೆ ಪ್ಲೀಸ್ ಕನೆಕ್ಟ್ ಆಗಿ. ಲೈವಲ್ಲಿ ಯಾರೇ ಹೊಸಬ್ರು ಇದ್ದೀರಾ ಎಲ್ಲರಿಗೂ ಕನೆಕ್ಟ್ ಆಗಿ, ನಾಳೆ ರಿಟರ್ನ್ ಮಾಡ್ತಾರೆ. ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you, thank you so much. ಹಾಗೇನೆ ಹೌದು ಸಿ, ಜೈ ಹಿಂದ್ ಅಂತ ಇದ್ದಾರೆ. Thank you sir, thank you so much ಅಣ್ಣ, ಇಂಡಿಯನ್ ಆರ್ಮಿ ಅಣ್ಣ. ನಮ್ಮ ಮನೆಯಲ್ಲಿ ನಮ್ಮ ತಾತದಿರು, ನಮ್ಮ ಮಾವಂದಿರು, ನಮ್ಮವರು, ನಮ್ಮ ಮನೆಯವರು ಎಲ್ಲರೂ ಆರ್ಮಿನೇ. ಹೇಗೆ ಅಂತ ಗೊತ್ತಿರುತ್ತೆ, ಸಪೋರ್ಟ್ ಮಾಡ್ತಿದ್ದಾರೆ. Thank you, thank you so much. Please ಹಾಗೆ ಸಪೋರ್ಟ್ ಮಾಡಿ ಎಲ್ಲರಿಗೂ. ಯಾರೊಂದು ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮಲ್ಲಿಕಾರ್ಜುನ ಅಣ್ಣ ಇದ್ದೀರಾ? ಮಲ್ಲಿಕಾರ್ಜುನ ಅಣ್ಣ ಬಂದಂಗೆ ಹೊಲ್ಟೋದ್ರಾ? ಪ್ಲೀಸ್ ಸಪೋರ್ಟ್ ಮಾಡಿ. ಆನಲ್ಲಿದ್ದಾರೆ ನಡುಮುನಿ ಸರ್ ಅವರು. Thank you sir, thank you so much. Like done sister ಅಂತಿದ್ದಾರೆ. Thank you sir, thank you so much army family, thank you. ಏನು ಊಟ ಮಾಡಿದ್ರಿ ಎಲ್ಲರೂ? ಊಟ ಆಯಿತಾ ಎಲ್ಲರದು? Thank you sir, thank you so much.
Lankesh, my sister is my senti mother ಅಂತಿದ್ದಾರೆ. ಲೈಕ್ ಡನ್ ಪಂಡು ಅಂತಿದ್ದಾರೆ. ಅಣ್ಣ, ಒಂದು ಸ್ವಲ್ಪ ಇಂಗ್ಲೀಷಲ್ಲಿ ಬೇಡ, ನನಗೆ ಇಂಗ್ಲೀಷ್ ಬರಲ್ಲ. ಸ್ವಲ್ಪ ಕನ್ನಡದಲ್ಲಿ ಮಾಡಿದ್ರೆ ನನಗೊಂದು ಸ್ವಲ್ಪ ಚೆನ್ನಾಗಿರುತ್ತೆ. ಊಟ ಮುದ್ದು ಪಂಡು ಅಕ್ಕ ಅಂತಿದ್ದಾರೆ. ಆಯಿತು ಅಣ್ಣ, ನಿಮ್ದು ಆಯಿತಾ? ಏನು ಊಟ ಮಾಡಿದ್ದು ಅಕ್ಕ ಅಂತಿದ್ದಾರೆ. ಚಪಾತಿ ಊಟ ಮಾಡಿದ್ವಿ ಅಣ್ಣ, ಮುದ್ದು ಅಣ್ಣ. ಇದೇನೋ ಇದು, "This my message is old" ಅವ್ರು ಬಂದರು. ಮೆಸೇಜ್ ಇದೇನೋ ಗೊತ್ತಾಗಿಲ್ಲ. ಊಟ ಪೇದೆ ಪೆದ್ದು ಅಕ್ಕ ಅಂತಿದ್ದಾರೆ. ಹೌದಾ ಅಣ್ಣ? ಊಟ ಆಯಿತು ಅಣ್ಣ, ನಿಮ್ದಾಯ್ತಾ? ಏನು ಊಟ ಅಕ್ಕು ಅಂತಿದ್ದಾರೆ. ನಮ್ಮದು ಚಪಾತಿ ಟೊಮಟೊ ಸಾರು ಅಣ್ಣ, ನಿಮ್ದಾಯ್ತಾ? ಇದೇನೋ "This message is old for" ಅಂತ ಬರ್ತಾ ಇದೆ, ಬಟ್ ಗೊತ್ತಿಲ್ಲ ನನಗೆ, ಅದು ಬಿಟ್ಬಿಡ್ತೀನಿ ನಾನು. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರಿಗೂ. ಯಾರು ಒಂದು ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆಯಿತು ಅಕ್ಕು, ರೊಟ್ಟಿ ಪಲ್ಯ ಅಕ್ಕ ಅಂತಿದ್ದಾರೆ. ಹೌದಾ? ಓಕೆ ಓಕೆ ಅಣ್ಣ, thank you. Army family ಅಣ್ಣ ಇದ್ದೀರಾ? ಆರ್ಮಿ ಅಣ್ಣ ಇದ್ದೀರಾ? ಯಾವ ಊರು ಅಕ್ಕ ಅಂತಿದ್ದಾರೆ. ನಮ್ಮದು ಬೆಳಗಾವಿ. ಬೆಳಗಾಂ ಬೆಳಗಾಂ. ಯೂಸ್ is message ಅಂತ ಬರ್ತಾ ಇದೆ, ನನಗೆ ಗೊತ್ತಾಗ್ತಾ ಇಲ್ಲ ಯಾರು ಅಂತ ಹೇಳ್ಬಿಟ್ಟು. ಫಾರ್ ರಿವ್ಯೂ ಅಂತಿದ್ದಾರೆ. ಬಿಜಾಪುರ ಅಕ್ಕ ನಂದು ಅಂತಿದ್ದಾರೆ. ಹೌದಾ? ಗೋಲಗುಮ್ಮಟ ಬಿಜಾಪುರ. ಹಾಂ, ಓಕೆ, thank you ಅಣ್ಣ, thank you. Blue ಕೊಡ್ತೇನೆ ಮುದ್ದಣ್ಣ. ಅಣ್ಣ, ನಿಮ್ಮ ಹೆಸರೇನು ಗೊತ್ತಾಗಿಲ್ಲ ನನಗೆ. ಸೆಕೆಂಡ್ ಮದರ್ ಅಂತಿದ್ದಾರೆ. ಏನೋ my second mother ಅಂತಿದ್ದಾರೆ. My sister is my second mother ಅಂತಿದ್ದಾರೆ. ಹೌದಾ? Thank you ಅಣ್ಣ. ಹಾಗೇನೆ ತಂಗಿದಿರ್ನೆಲ್ಲ ಸಪೋರ್ಟ್ ಮಾಡಿ, ಪ್ರೀತಿಸಿ ತಂಗಿದಿರ್ನೆಲ್ಲನೂ. ನಮಗೂ ಅಣ್ಣ ತುಂಬ ದೂರ ಇದ್ದಾರೆ. ಪ್ಲೀಸ್ ನೀವು ನಮ್ಮ ಅಣ್ಣನೇ ಅಂದ್ಕೊತೀವಿ. ಅಣ್ಣ ಅಲ್ಲ, ನಾನು ನಿನ್ನ ಮುದ್ದು ತಮ್ಮ ಅಂತಿದ್ರೆ. ಹೌದಾ? ಹೋಗಲಿ ಬಿಡಿ ಅಣ್ಣ, ನನಗೆ ತಮ್ಮನೂ ದೂರ ಇದ್ದಾನೆ, ನೀವು ಒಬ್ಬ ತಮ್ಮ ಅಂದ್ಕೊತೀನಿ. Thank you so much.
Thank you, thank you. Please support ಮಾಡಿ. ಯಾರಿದ್ದೀರಾ ಹೈಡಲ್ಲಿ ಬನ್ನಿ, ಸಪೋರ್ಟ್ ಮಾಡಿ. ನೋಡಿ, ಮುದ್ದು ಅಣ್ಣ ಇದ್ದಾರೆ, ಇನ್ಯಾರೋ ಇದ್ರಲ್ಲಪ್ಪ. ಮೆಸೇಜ್ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರಿಗೂ. ಅಕ್ಕು, ನಿಂಗೆ ಏನು ಹೆಲ್ಪ್ ಬೇಕಿದ್ರು ಕೇಳು ಮುದ್ದು ಅಕ್ಕ, ನಾನು ನಿನಗೆ ಆದಷ್ಟು ಹೆಲ್ಪ್ ಮಾಡ್ತೀನಿ ಮುದ್ದು ಅಕ್ಕ ಅಂತಿದ್ದಾರೆ. Thank you ಅಣ್ಣ, thank you so much. ನನಗೆ ಮಲ್ಲಿಕಾರ್ಜುನ ಅಣ್ಣ ಬಂದರು, ಹಾಯ್ ಅಂತ ಹೇಳ್ಬಿಟ್ಟು. ಅಣ್ಣ ಪ್ಲೀಸ್ ಹಾರ್ಟೆಲ್ಲ ಏನು ಬೇಡ. ಶಾಂತಮ್ಮ ಸಪೋರ್ಟಲ್ಲಿದ್ದಾರೆ. ಮುದ್ದು ಅಣ್ಣ, ನಂದು 20 ವಯಸ್ಸು ಅಕ್ಕ ಅಂತಿದ್ದಾರೆ. ಹೌದಾ ಅಣ್ಣ, ಹೋಗಲಿ ಬಿಡಿ. ನನ್ನ ತಮ್ಮನಕ್ಕಿಂತ ಇನ್ನೂ ಸ್ವಲ್ಪ ಚಿಕ್ಕವನೇ ನೀನು. ಹೋಗಿ ಹೋಗಿ, ಪರವಾಗಿಲ್ಲ ಪರವಾಗಿಲ್ಲ, ನನ್ನ ತಮ್ಮನೇ ಅನ್ಕೊತೀನಿ ನಿಮಗೂ ಕೂಡ. ನನ್ನ ತಮ್ಮನೇ, ನಿಮ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಲ್ಲ ಇಷ್ಟೆಲ್ಲನೂ. ನಮ್ಮ ತಮ್ಮ ಎಲ್ಲೋ ದೂರ ಇದ್ದಾನೆ, ನೀವೆಲ್ಲ ಹತ್ರ ಇದ್ದೀರಾ ಅಂದ್ಕೊತೀನಿ. Thank you so much Muddu, thank you very much. ನೋಡಿ, ಶಾಂತಮ್ಮ ಇದ್ದಾರೆ, ಪ್ಲೀಸ್ ಕನೆಕ್ಟ್ ಆಗಿ. ನನ್ನ ಹೆಸರು ಅನಿಕೇತ್. ಹೌದಾ? ಓಕೆ ಓಕೆ ಅನಿಕೇತ್. ಅಲ್ಲಿ ಏನು ಹಾಕಿದ್ದೀರಾ ಅದನ್ನ ಮಾತ್ರ ಹೇಳ್ಬೇಕು, ಯಾಕೆಂದರೆ ಯಾರಿಗೂ ಕನೆಕ್ಟ್ ಆಗೋದಕ್ಕೆ ಕನ್ಫ್ಯೂಷನ್ ಆಗುತ್ತೆ. ಅದರಿಂದ ನಿನ್ನ ಇದು ಸೆಕೆಂಡ್ ಮದರ್ ಅಂತಲೇ ಹೇಳ್ತೀನಿ, ಏನು ಬೇಜಾರು ಮಾಡ್ಕೊಬೇಡ. ಅನುಕೇತ್ ಅಂತ ನನಗೆ ಗೊತ್ತಿರುತ್ತೆ, ಓಕೆನಾ? ಅನುಕೇತ್ ಅಂತಂದರೆ ಯಾರಿಗೂ ಗೊತ್ತಾಗಲಿಲ್ಲ, ಯಾರಿದ್ದಾರೆ ಅನುಕೇತ್ ಅಂತ ಕೇಳ್ತಾರೆ, ಸರಿನಾ? ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಶಾಂತಮ್ಮ ಇದ್ದಾರೆ, ಪ್ಲೀಸ್ ಕನೆಕ್ಟ್ ಆಗಿ, ನಾಳೆ ರಿಟರ್ನ್ ಮಾಡ್ತಾರೆ. ಮಲ್ಲಿಕಾರ್ಜುನ ಅಣ್ಣ ಪ್ಲೀಸ್ ಕನೆಕ್ಟ್ ಆಗು ಶಾಂತಮ್ಮಗೆ. ನೀ ಅನ್ನೋ ಬೇಡ, ನಾ ನಿನ್ನೆ ತಮ್ಮ ಅನೇ ಅಕ್ಕ ಅಕ್ಕು ಅಂತಿದ್ದಾನೆ. ಹೌದಾ? Thank you ತಮ್ಮ, thank you so much, thank you very much. ಇಷ್ಟು ಸಪೋರ್ಟಿಗೆ ಹೇಳ್ತಿದ್ದೀರಲ್ಲ, thank you so much. ಹಾಗೆಯೇ ಎಲ್ಲರಿಗೂ ಕನೆಕ್ಟ್ ಆಗಿ. ನಾ ಬರೇ ಸಪೋರ್ಟ್ ಮಾಡ್ತೀನಿ ಅಷ್ಟೇ ಅಕ್ಕ, ನಂದು ಚಾನಲ್ ಇಲ್ಲ ಅಕ್ಕು. ಹೋಗಲಿ ಹೋಗಿ ಇರಲಿ, ಪರವಾಗಿಲ್ಲ. ನಾನು ನೋಡಿದೆ, thank you, thank you so much. ಪರವಾಗಿಲ್ಲ, ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಅಷ್ಟೇ ಸಾಕು.
ನೀವಿಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಎಲ್ಲರೂ, ಅದಕ್ಕೆ ನಾನು ತುಂಬ ಧನ್ಯವಾದಗಳು ಹೇಳಬೇಕು. Thank you so much. Please ಯಾರು ಹೈಡಲ್ಲಿದ್ದೀರಾ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ. ನಮ್ಮ ಶಾಂತ ಅಮ್ಮ ಇದ್ದಾರೆ, ನಡುಮನಿ ಸರ್ ಅವರು ಇದ್ದಾರೆ. ನಡುಮನಿ ಸರ್ ಅವ್ರಿಗೂ ರಾಯಚೂರು ಅವ್ರದ್ದು ಚಾನಲೆಲ್ಲ ಎಷ್ಟು ಸಪೋರ್ಟ್ ಮಾಡ್ತಾರೆ ಗೊತ್ತಾ? ಹಾಗೆ ಲಂಕೇಶಣ್ಣ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಎಷ್ಟು ನೀವೆಲ್ಲ ನಮಗೆ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂದರೆ ಅಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much. ಹಾಗೆಯೇ ಹೀಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಯಾರು ಹೈಡಲ್ಲಿದ್ದೀರಾ ಪ್ಲೀಸ್ ಬಂದು ಮೆಸೇಜ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಅಮ್ಮ ಇದ್ದೀರಾ ಶಾಂತ ಅಮ್ಮ? ನೀ ನನ್ನ ಎರಡನೇ ತಾಯಿ ಅಕ್ಕು ಅಂತಿದ್ದಾರೆ. Thank you, thank you so much ಇಂದ ಮುದ್ದು, thank you. Thank you so much. Please ಹಾಗೇನೆ ಸಪೋರ್ಟ್ ಮಾಡಿ. ಯಾರು ಐಡಲ್ ಇದ್ದೀರಾ ಪ್ಲೀಸ್ ಬನ್ನಿ ಸಪೋರ್ಟ್ ಮಾಡಿ. ಮುದ್ದು ಅಕ್ಕ, ಏನು ವರ್ಕ್ ಮಾಡೋದು ಅಕ್ಕ ನೀ ಅಂತ. ನಾನು ಮ್ಯಾಕ್ಸಿಮಮ್ ಟೈಲರಿಂಗ್ ಮಾಡ್ತೀನಿ ಮನೆಯಲ್ಲೇ. ನಾನೇನು ಶಾಪ್ ಏನು ಇಟ್ಟಿಲ್ಲ. ಬಂದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸಾರು ಆರ್ಮಿ ಅಲ್ವಾ, ಹಂಗಾಗಿ ಬಂದರೆ ಮಾಡ್ತೀನಿ, ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗಲಿಲ್ಲ, ಎಲ್ಲ ಸುಮ್ಮನೆ ಇರ್ತೀನಿ ಅಷ್ಟೆ. ಟೈಲರ್ಗೂ ಇವಾಗ ಎಷ್ಟು ಡಿಮ್ಯಾಂಡ್ ಇದೆ ಗೊತ್ತಲ್ವಾ? ನಾನು ಒಬ್ಬ ಸಣ್ಣ ಗಾಯಕರು ಅಕ್ಕು, ಮತ್ತೆ ಇನ್ನೂ ಒದ್ದಾಡ್ತಾ ಇದ್ದೀನಿ ಅಕ್ಕು. All the best, all the best. ಸಣ್ಣದಿಂದನೇ ದೊಡ್ಡಗಾಗಬೇಕು, ದೊಡ್ಡಗಾಗಿ ಸಣ್ಣಗಾಗಕ್ಕಾಗಲ್ವಲ್ಲ. ಕೆಳಗಿಂದ ಮೇಲೆ ಒಂದೊಂದು ಮೆಟ್ಲು ಹತ್ಕೊಂಡು ಹೋಗಬೇಕು. ಹಾಗೇನೆ ನೀನು ದೊಡ್ಡ ಗಾಯಕನಾಗಿ ಬೆಳಿ. ಆಲ್ the best ನಿನಗೆ. ಟ್ರೈ ಮಾಡು, ಎಲ್ಲ ಚಾನಲಲ್ಲೂ ಟ್ರೈ ಮಾಡು, ಸಿಗುತ್ತೆ ಒಂದಲ್ಲ ಒಂದಿನ ದೊಡ್ಡ ಮಟ್ಟಿಗೆ ಬೆಳಿತೀಯ.
ಯಾರಿದ್ದೀರಾ ಲೈವಲ್ಲಿ? ಹೈಡಲ್ಲಿ ಯಾರಿದ್ದೀರಾ? ಪ್ಲೀಸ್ ಬನ್ನಿ, ಸಪೋರ್ಟ್ ಮಾಡಿ. ಲಂಕೇಶ್ ಅಣ್ಣ ಇದ್ದೀರಾ? ಮಲ್ಲಿಕಾರ್ಜುನಣ್ಣ ಇದ್ದೀರಾ? ಆ್ಯಂಡ್ ಶಾಂತಮ್ಮ ಇದ್ದೀರಾ? ಪ್ಲೀಸ್ ಯಾರಿದ್ದೀರಾ ಐಡಲ್ಲಿ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ. ಅಯ್ಯೋ, ಇವಾಗಲೇ ಬಂತು. ನೋಡೋಣ ಯಾರಿದ್ದೀರಾ. ಹಾಗೇನೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೇನೆ ಅಯ್ಯೋ ದೇವರೇ, ಏನೋ ಆಯಿತು ಹೋಗತ್ತಾ ನನ್ನ ಇದಕ್ಕೆ. ಹಾಗೆ ಒಂದು ಲೈಕ್ ಕೊಡಿ ನೋಡೋಣ. ನೀವು ನೀವೇ ಮಾಡ್ಕೊಳ್ಳಿ ಅಷ್ಟೇ, ಹೆಸ್ರು ಹೇಳ್ತೀನಿ ಅಷ್ಟೇ ಇನ್ನು ಅಲ್ವಾ? ಕನೆಕ್ಟ್ ಆಗಿ ಅಂತ ಹೇಳಂಗಿಲ್ಲ ಅಂದರೆ. ಹಾಗೆ ಯಾರಾದರೂ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೇನೆ ಒಂದು ಸ್ವಲ್ಪ ನನಗೆ, ಯಾಕೆ ಅಂದರೆ ಏನೋ ಆಯಿತು ನನ್ನ ಫೋನ್ಗೆ. ಎಸ್ ಅಂತಿದ್ದಾರೆ. ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ. ಊಟ ಆಯಿತಾ ಸಿಸ್ಟರ್ ಅಂತೆ. ಊಟ ಆಯಿತು ಸಿಸ್ಟರ್, ನಿಮ್ದಾಯ್ತಾ? ಕೇಳಿಸ್ತಾ ಇದೆಯಾ? ಪ್ಲೀಸ್ ಒಂದು ಲೈಕ್ ಕೊಡಿ, ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೇನೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಂಡ್ ಮಾಡೋಣ ಅಂದ್ರೂ ಆಗ್ತಾ ಇಲ್ವೇ?